ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ಮಹಾಶಿವ ಹುಟ್ಟಿದ್ದು ಹೇಗೆ, ಶಿವನ ಜನನದ ಮತ್ತು ಅವತಾರದ ರೋಚಕ ಕಥೆಯನ್ನ ನೋಡೋಣ. ಮಹಾಶಿವರಾತ್ರಿಯನ್ನ ಹಿಂದೂ ಧರ್ಮದಲ್ಲಿ ಬಹಳ ಉತ್ಸಾಹದಿಂದ ಆಚರಿಸಲಾಗುತ್ತೆ. ಈ ದಿನವನ್ನ ಶಿವನ ಭಕ್ತರಿಗೆ ಬಹಳ ಮುಖ್ಯವೆಂದು ಪರಿಗಣಿಸಲಾಗಿದೆ. ಈ ದಿನವು shiva ಮತ್ತು ಮಾತಾ ಪಾರ್ವತಿಯ ಆರಾಧನೆಯ ದಿನವಾಗಿದೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಮಹಾಶಿವರಾತ್ರಿಯನ್ನ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿಯಂದು ಆಚರಿಸಲಾಗುತ್ತೆ. bholenath, ಶಿವಶಂಭು, ಮಹಾದೇವ, ಶಂಕರ ಮುಂತಾದ ಹೆಸರುಗಳಿಂದ ಶಿವನನ್ನ ಕರೆಯಲಾಗುತ್ತೆ. ಹಾಗಿದ್ರೆ ಮಹಾಶಿವ ಹೇಗೆ ಹುಟ್ಟಿಕೊಂಡ, ಅವನ ಜನನದ ರಹಸ್ಯವೇನು ಅನ್ನೋದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಶಿವನ ಬಗ್ಗೆ ವಿಷ್ಣು ಪುರಾಣ ಏನು ಹೇಳುತ್ತೆ? ಶಿವನು ಹುಟ್ಟಲಿಲ್ಲ, ಅವನು ಸ್ವಯಂ ನಿರ್ಮಿತ ಅನ್ನೋ ಮಾತಿದೆ. ಅದೇನೇ ಇದ್ದರೂ ಆತನ ಮೂಲವನ್ನ ಪುರಾಣಗಳಲ್ಲಿ ವಿವರಿಸಲಾಗಿದೆ. ವಿಷ್ಣು ಪುರಾಣದ ಪ್ರಕಾರ ಬ್ರಹ್ಮನು ವಿಷ್ಣುವಿನ ನಾಭಿ ಕಮಲದಿಂದ ಹುಟ್ಟಿದರೆ ಶಿವನು ವಿಷ್ಣುವಿನ ಹಣೆಯ ಪ್ರಕಾಶದಿಂದ ಕಾಣಿಸಿಕೊಂಡನು. ಒಮ್ಮೆ ವಿಷ್ಣು ಮತ್ತು ಬ್ರಹ್ಮ ಅಹಂಕಾರಿಗಳಾಗಿ ತಮ್ಮನ್ನ ತಾವು ಶ್ರೇಷ್ಠರೆಂದು ಭಾವಿಸೋಕೆ ಪ್ರಾರಂಭಿಸಿದಾಗ ಶಿವನು ಉರಿಯುತ್ತಿರುವ ಕಂಬದಿಂದ ಕಾಣಿಸಿಕೊಂಡನು. ಬ್ರಹ್ಮನ ಮಗನಾಗಿ shiva. ವಿಷ್ಣು ಪುರಾಣದಲ್ಲಿ ವಿವರಿಸಲಾದ ಶಿವನ ಜನನದ ಕತೆ ಬಹುಶಃ ಶಿವನ ಬಾಲ್ಯದ ಏಕೈಕ ವರ್ಣನೆಯಾಗಿದೆ. ಇದರ ಪ್ರಕಾರ ಬ್ರಹ್ಮನಿಗೆ ಮಗುವಿನ ಅಗತ್ಯವಿತ್ತು. ಇದಕ್ಕಾಗಿ ಅವರು ತಪಸ್ಸು ಮಾಡಿದರು. ಇದ್ದಕ್ಕಿದ್ದಂತೆ ಅಳುತ್ತಿರುವ ಮಗು shiva ಅವನ ತೊಡೆಯ ಮೇಲೆ ಕಾಣಿಸಿಕೊಳ್ತಾನೆ. ಬ್ರಹ್ಮನು ಹುಡುಗನನ್ನ ಅಳಲು ಕಾರಣವನ್ನ ಕೇಳಿದಾಗ ಆತ ನನಗೆ ಹೆಸರಿಲ್ಲ, ಅದಕ್ಕಾಗಿ ಅಳುತ್ತಿದ್ದೇನೆ ಅನ್ನೋ ಉತ್ತರವನ್ನ ನೀಡ್ತಾನೆ. ನಂತರ ಬ್ರಹ್ಮನು ಶಿವನಿಗೆ ರುದ್ರ ಅನ್ನೋ ಹೆಸರಿಡುತ್ತಾನೆ, ಅಂದರೆ ಅಳುವವನು. ಆದರೆ ಈ ಹೆಸರಿನಲ್ಲೂ shiva ಮೌನವಾಗಿರಲಿಲ್ಲ. ಅದರಿಂದ ಬ್ರಹ್ಮನು ಅವನಿಗೆ ಮತ್ತೊಂದು ಹೆಸರನ್ನು ಕೊಡುತ್ತಾನೆ. ಆದರೆ ಶಿವನಿಗೆ ಆ ಹೆಸರು ಇಷ್ಟವಾಗಲಿಲ್ಲ. ಹೀಗಾಗಿ ಶಿವನನ್ನ ಸಮಾಧಾನ ಪಡಿಸಲು ಬ್ರಹ್ಮನು ಅವನಿಗೆ ಎಂಟು ಹೆಸರುಗಳನ್ನ ನೀಡ್ತಾನೆ ಮತ್ತು ಶಿವನು ಎಂಟು ಹೆಸರುಗಳಿಂದ ಪ್ರಸಿದ್ಧನಾಗ್ತಾನೆ. ರುದ್ರ, ಶರ್ವ, ಭವ, ಉಗ್ರ, ಭೀಮ, ಪಶುಪತಿ, ಈಶಾನ್ ಮತ್ತು ಮಹದೇವ್. ಶಿವನ ಜನನದ ರಹಸ್ಯ. ಶಿವನು ಬ್ರಹ್ಮನ ಮಗನಾಗಿ ಜನಿಸಿದ ಹಿಂದೆ ವಿಷ್ಣು ಪುರಾಣದಲ್ಲಿ ಒಂದು ಕಥೆ ಇದೆ. ಇದರ ಪ್ರಕಾರ ಭೂಮಿ, ಆಕಾಶ ಸೇರಿದಂತೆ ಇಡೀ ಬ್ರಹ್ಮಾಂಡವು ನೀರಿನಲ್ಲಿ ಮುಳುಗಿದ್ದಾಗ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರ ಹೊರತುಪಡಿಸಿ ಯಾವುದೇ ದೇವರು ಅಥವಾ ಜೀವಿ ಇರಲಿಲ್ಲ.
ಆಗ ವಿಷ್ಣು ಮಾತ್ರ ತನ್ನ ಶೇಷನಾಗದ ಮೇಲೆ ನೀರಿನ ಮೇಲ್ಮೈಯಲ್ಲಿ ಮಲಗಿರುವುದು ಕಂಡು ಬರುತ್ತೆ. ಆಗ ಬ್ರಹ್ಮನು ಅವನ ಹೊಕ್ಕಳಿನ ಕಮಲದ ಕಾಂಡದ ಮೇಲೆ ಕಾಣಿಸಿಕೊಳ್ತಾನೆ. ಬ್ರಹ್ಮ ಮತ್ತು ವಿಷ್ಣು ಸೃಷ್ಟಿಯ ಬಗ್ಗೆ ಮಾತನಾಡುತ್ತಿದ್ದಾಗ ಶಿವನು ಕಾಣಿಸಿಕೊಳ್ತಾನೆ. ಬ್ರಹ್ಮದೇವನಿಗೆ shiva ಮತ್ತು ಶಂಕರರನ್ನು ಗುರುತಿಸೋಕೆ ಸಾಧ್ಯ ಆಗ್ಲಿಲ್ಲ. ಆಗ ಶಿವನು ಕೋಪಗೊಳ್ಳುತ್ತಾನೆ. ಆಗ ಹೆದರಿದ ವಿಷ್ಣು ಬ್ರಹ್ಮನಿಗೆ ದೈವಿಕ ದರ್ಶನವನ್ನ ನೀಡಿ ಶಿವನನ್ನ ನೆನಪಿಸಿಕೊಳ್ತಾನೆ. ಬ್ರಹ್ಮನಿಂದ ಬ್ರಹ್ಮಾಂಡ ಸೃಷ್ಟಿ. ಆಗ ಬ್ರಹ್ಮನು ತನ್ನ ತಪ್ಪನ್ನ ಅರಿತುಕೊಳ್ತಾನೆ ಮತ್ತು ಶಿವನಿಗೆ ಕ್ಷಮೆಯಾಚಿಸ್ತಾನೆ ಮತ್ತು ತನ್ನ ಮಗನಾಗಿ ಜನಿಸೋಕೆ ಅವನ ಆಶೀರ್ವಾದವನ್ನ ಕೋರ್ತಾನೆ. ಶಿವನು ಬ್ರಹ್ಮನ ಪ್ರಾರ್ಥನೆಯನ್ನ ಸ್ವೀಕರಿಸಿ ಅವನಿಗೆ ಈ ವರವನ್ನ ನೀಡ್ತಾನೆ. ಬ್ರಹ್ಮನು ಬ್ರಹ್ಮಾಂಡವನ್ನ ಸೃಷ್ಟಿಸೋಕೆ ಪ್ರಾರಂಭಿಸಿದಾಗ ಅವನಿಗೆ ಒಬ್ಬ ಮಗನ ಅಗತ್ಯವಿತ್ತು ಮತ್ತು ನಂತರ ಅವನು ಶಿವನ ಆಶೀರ್ವಾದವನ್ನ ನೆನಪಿಸಿಕೊಳ್ತಾನೆ. ಅದರಿಂದ ಬ್ರಹ್ಮನು ತಪಸ್ಸು ಮಾಡ್ತಾನೆ ಮತ್ತು ಶಿವನು ಅವನ ತೊಡೆಯ ಮೇಲೆ ಮಗುವಾಗಿ ಕಾಣಿಸಿಕೊಳ್ತಾನೆ. ಶಿವನ ಈ ನಿಗೂಢ ಕಥೆಯು ಅವನ ಶಕ್ತಿ ಮತ್ತು ವೈಭವದ ಬಗ್ಗೆ ನಮಗೆ ಅರಿವು ಮೂಡಿಸುತ್ತದೆ. ವೀಕ್ಷಕರೇ, ಇಲ್ಲಿ ನೀಡಲಾದ ಮಾಹಿತಿ ಜ್ಯೋತಿಷ್ಯ ಜ್ಞಾನವನ್ನ ಆಧರಿಸಿದೆ. ಇದಕ್ಕೆ ಯಾವುದೇ ವೈಜ್ಞಾನಿಕ ಪುರಾವೆಗಳಿಲ್ಲ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.